ಜೈ ಜೈ ಶ್ರೀ ರಾಧೆ. ಶ್ರೀ ರಾಧೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಗುರು ಗೋಚಾರ ಫಲವನ್ನು ಸ್ವಲ್ಪ ನೋಡೋಣ. ಈಗಷ್ಟೇ 7.5 ಶನಿಯ ಫಲದಿಂದ ಕಷ್ಟ ನಷ್ಟ ಅನುಭವಿಸಿದ್ದೀರಾ, ಅದು ಕಳೆಯಿತು. ಶನಿಯಿಂದ ಒಳಿತನ್ನೇ ಕಾಣುವಿರಿ. ಆದರೆ ಈಗ ಗುರುವಿನ ಬಲ ಸ್ವಲ್ಪ ಕಡಿಮೆಯಾಗಲಿದೆ. ಏನೇ ಕೆಲಸ ಮಾಡುವುದಿದ್ರೂ ಎರಡೆರಡು ಸಲ ಯೋಚಿಸಿ ಮುಂದುವರೆಯಿರಿ. ಯಾಕಂದರೆ ಸಾಡೆ ಸಾತಿ ಕಳೆದಾಗ ಒಂದು ಥರದ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಒಮ್ಮೆಗೆ ಶಾರೀರಿಕ ಕಷ್ಟ ಕಡಿಮೆಯಾಗಿ ಸುಖ ಸೌಲಭ್ಯ ಹೆಚ್ಚಾಗುವಾಗ ಕೆಲವೆಲ್ಲ ಮರೆತು ಬಿಡ್ತೀರಿ. ಉದ್ಯೋಗದ ಕಡೆ ಹೆಚ್ಚಿನ ಗಮನವಿರಲಿ. ಆರೋಗ್ಯದಲ್ಲಿ ಎಚ್ಚರಿಕೆ ಬೇಕು. ಆದಷ್ಟು ಮಸಾಲೆ ಪದಾರ್ಥ, ಖಾರದ ಪದಾರ್ಥ ವರ್ಜಿಸಿ. ಶರೀರವನ್ನು ತಂಪಾಗಿಡಿ. ಆದಷ್ಟು ವೆಜಿಟೇರಿಯನ್ ಆಗಲು ಪ್ರಯತ್ನಿಸಿ. ಉದ್ಯೋಗದಲ್ಲಿ ಸ್ಥಾನಮಾನ ಗಳಿಸುವಿರಿ. ಆದರೆ ಇದರಿಂದಲೇ ನಿಮ್ಮನ್ನು ಹೇಗಾದರೂ ಮಾಡಿ ಕೆಳಗಿಳಿಸುವ ಕಾರ್ಯ ಕೂಡ ಉಳಿದವರಿಂದ ನಡೆಯುತ್ತೆ. ಜೀವನದಲ್ಲಿ ಕೆಲವು ವಿಷಯದಲ್ಲಿ ಅಭಿವೃದ್ಧಿಯಾಗುತ್ತೆ. ಸಂತಾನ ಪ್ರಾಪ್ತಿ ಯೋಗವೂ ಇದೆ. ಶುಭ ಕಾರ್ಯ ನಡೆಯುವುದು. ವ್ಯಾಪಾರ ವ್ಯವಹಾರದಲ್ಲಿ ಉನ್ನತಿ ಇದೆ. ಆದರೆ ಹಣದ ವ್ಯವಹಾರದಲ್ಲಿ ತುಂಬ ಎಚ್ಚರಿಕೆ ವಹಿಸಿ. ಇತರ ವಿಷಯದಲ್ಲಿ ಹುಷಾರಾಗಿರಿ. ಉದ್ಯೋಗದಲ್ಲಿರಲಿ, ಕುಟುಂಬದವರಲ್ಲೇ ಆಗಿರಲಿ, ಎಲ್ಲದರಲ್ಲೂ ಎಚ್ಚರಿಕೆಯಿಂದ ಇರಿ. ಹೊಸ ವಾಹನ, ಹೊಸ ಇನ್ವೆಸ್ಟ್ಮೆಂಟ್ಗೆ ಅಷ್ಟೊಂದು ಒಳ್ಳೆಯ ಸಮಯವಲ್ಲ. ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದುವರೆಯಿರಿ. ವಾಹನ ಚಲಾಯಿಸುವಾಗಲೂ ಎಚ್ಚರಿಕೆ ಇರಲಿ. ಹಣ ಬರುತ್ತೆ ಹೋಗುತ್ತೆ, ಹೇಗೆ ಬರುತ್ತೆ ಹೇಗೆ ಖರ್ಚಾಗುತ್ತೆ ಅಂತ ತಿಳಿಯೋದೇ ಇಲ್ಲ. ಈ ರೀತಿ ಇರುತ್ತೆ ಈ ವರ್ಷ ನಿಮಗೆ. ಅಕ್ಟೋಬರ್ ನಂತರ ಬೇರೆದೇ ರೀತಿ ಆಗುತ್ತೆ. ಸುಖ ಭೋಗಗಳು ಹೆಚ್ಚುತ್ತೆ. ಆದರೂ ಕೆಲಸ ಕಾರ್ಯ ಅಂದುಕೊಂಡಷ್ಟು ಬೇಗ ನಡೆಯೋದಿಲ್ಲ. ಮಾತಾಡುವಾಗಲೂ ಹುಷಾರಾಗಿರಿ. ಜಗಳಗಳು ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಅಣ್ಣ ತಮ್ಮಂದಿರಲ್ಲಿ, ಕಾರ್ಯಕ್ಷೇತ್ರಗಳಲ್ಲಿ ಕೂಡ. ನಿಮ್ಮ ದಶಾಭುಕ್ತಿ ಎಲ್ಲ ಚೆನ್ನಾಗಿದ್ದರೆ ಎಲ್ಲವೂ ಸುಗಮ ಸುಸೂತ್ರವಾಗಿರುತ್ತದೆ. ಎಲ್ಲದಕ್ಕೂ ಪರಿಹಾರವಾಗಿ ಇದೆಲ್ಲವನ್ನು ಮಾಡ್ತಾ ಬನ್ನಿ. ಗಣಪತಿ ಸೇವೆ, ಗುರುವಾರ ವ್ರತ ಉಪವಾಸ ಮಾಡಿದರೆ ಒಳ್ಳೆಯದು. ದುರ್ಗಾ ಆರಾಧನೆ, ಅಶ್ವತ್ಥ ಪ್ರದಕ್ಷಿಣೆ ಜತೆಗೆ ಔದುಂಬರ ವೃಕ್ಷ ಪ್ರದಕ್ಷಿಣೆ ಕೂಡ ಮಾಡ್ತಾ ಬನ್ನಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.